ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾದ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಖಂಡಿಸಿ ಬಿಜೆಪಿ ಈಗಾಗಲೇ ಒಂದನೇ ಹಂತದ ಪ್ರತಿಭಟನೆಯನ್ನು ಮುಗಿಸುವ ಮೂಲಕವಾಗಿ ಎರಡನೇ ಹಂತದ ಪ್ರತಿಭಟನೆ ಕೂಡ ಪ್ರಾರಂಭವಾಗಿರುವಂಥದ್ದು. ಇವತ್ತು ಬೆಳಗ್ಗಿನಿಂದ ಕೂಡ ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟನೆ ಮಾಡೋದ್ರ ಜೊತೆಗೆ ಈಗ ಬಳ್ಳಾರಿಯಲ್ಲಿ ಮಾಜಿ ಸಚಿವರಾಗಿರ್ತಕ್ಕಂಥ ಶ್ರೀರಾಮುಲು ಧರಣಿಯನ್ನು ಮುಂದುವರಿಸಿರುವಂಥದ್ದು. ಈಗ ನಮ್ಮ ಜೊತೆಗೆ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸಿ ಹೋಗ್ತೀನಿ. ಸರ್, ಈಗ ಪ್ರಮುಖವಾಗಿ ಬೆಳಗ್ಗೆ ಕೂಡ ತಾವು ಪ್ರತಿಭಟನೆ ಮಾಡಿದ್ರಿ, DC ಆಫೀಸ್ಗೆ ಮುತ್ತಿಗೆ ಹಾಕುವಂಥ ಪ್ರಯತ್ನ ಕೂಡ ಮಾಡಿದ್ರಿ. ಈಗ ಧರಣಿ ಮುಂದುವರಿಸುವ ಕಾರಣ ಏನು ಸರ್ ಅಂತ?
ಇವತ್ತು ಎರಡನೇ ಸುತ್ತಿನ ಭಾರತೀಯ ಜನತಾ ಪಾರ್ಟಿನ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇನೋ, ಇವತ್ತು ಬಹುಶಃ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಈ ಸರ್ಕಾರ ಮಾಡಿದಂಥ ತಪ್ಪನ್ನು, ಈ ಸರ್ಕಾರ ಮಾಡ್ತಿರೋಂಥ ಕಳ್ಳತನ ಭ್ರಷ್ಟಾಚಾರವನ್ನು ಕೂಡ ಇಡೀ ಪ್ರತಿಯೊಬ್ಬರು ಕೂಡ ಮುಟ್ಟಿಸುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡಿದೆ. ಇವತ್ತು ಸರ್ಕಾರ ಎಲ್ಲೊಂದು ತನಿಖೆ ಮಾಡ್ತಾ ಇದೆ. ಆ ಸರ್ಕಾರ ಕೇವಲ ತನಿಖೆ ಮಾಡೋಂಥ ಟೈಮಲ್ಲಿ ತೇಪೆಚ್ಚಂತ ತನಿಖೆ ಆಗಬಾರ್ದು, ತಿಮಿಂಗ್ಲನಗಳನ್ನು ರಕ್ಷಣೆ ಮಾಡೋಂಥ ಕೆಲಸ ಆಗಬಾರ್ದು. ಕೇವಲ ಇವತ್ತು ರಾಜೀನಾಮೆ ಕೊಟ್ಟು ಮಂತ್ರಿಗಳು ಏನು ರಾಜೀನಾಮೆಯನ್ನು ಕೊಟ್ಟಿದ್ದಾರೋ, ರಾಜೀನಾಮೆ ಕೊಡೋದ್ರಿಂದ ಇದನ್ನ ಸಮಸ್ಯೆ ಪರಿಷ್ಕಾರ ಅಲ್ಲ. ಈ ನಿಗಮದಲ್ಲಿ ಪ್ರತಿಯೊಂದು ರೂಪಾಯಿ ಏನು ಅವರು ಎಲ್ಲೆಲ್ಲಿ ಕಳಿಸಿದಾರೋ, ಈ ಹಣವನ್ನು, ನಿಗಮದ ಹಣವನ್ನು ಕಳ್ಳತನ ಮಾಡಿ ಯಾರ್ಯಾರು ಕೆಲಸಕ್ಕೆ ಬರಲಾರ್ದಂಥವ್ರು, ಎಮ್ಮೆ ಕಾಯಿ ಅಂತವ್ರು, ದನಕಾಯಿ ಅಂತವ್ರು, ಇಲ್ಲಿದ್ದ ಲಿಕ್ಕರ್ ಶಾಪ್ಗಳಿಗೆ, ಗೋಲ್ಡ್ ಶಾಪ್ಗಳಿಗೆ ಏನಾಯಿದ್ದಾರೋ ಪ್ರತಿಯೊಂದು ರೂಪಾಯಿ ಕೂಡ ಈ ನಿಗಮಕ್ಕೆ ವಾಪಸ್ ಬರಬೇಕು. ಈ ಪ್ರತಿಯೊಂದು ರೂಪಾಯಿ ಕೂಡ ವಾಪಸ್ ಬರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಈ ಸಮುದಾಯಗಳಿಗೆ ಎಲ್ಲೋ ಒಂದು ಕಡೆ ಜಸ್ಟಿಸ್ ಕೊಟ್ಟಂಗೆ ಆಗುತ್ತೆ. ಇವತ್ತು ಮುಖ್ಯಮಂತ್ರಿಗಳು ಅನೇಕ ವರ್ಷಗಳಿಂದ ಈ ಸಮುದಾಯಗಳ ಪರವಾಗಿ ನಾನು ನಿಂತಿದ್ದೀನಿ ಅಂತೇಳಿ ಪ್ರತಿ ಸಾರಿ ಕೂಡ ಧ್ವನಿ ಎತ್ತಂತ ಕೆಲಸ ಮಾಡಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳ ಮೇಲೆ ಕೂಡ ಅನುಮಾನ ಬರಬಾರ್ದಲ್ಲ. ಅನುಮಾನ ಬರಬಾರ್ದು ಅಂದ್ರೆ ತಕ್ಷಣನೇ ಅವರು ಮೊದಲನೇ ಡಿಮ್ಯಾಂಡ್ ಏನು ಮಾಡಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು, ಮಾಜಿ ಮಂತ್ರಿಗಳನ್ನ ಅರೆಸ್ಟ್ ಮಾಡಬೇಕು. ಈ ಎರಡನೇ ಡಿಮ್ಯಾಂಡ್ ಏನಂದ್ರೆ ಆ ಚಂದ್ರಶೇಖರ್ ಅಮಾಯಕ ಏನು ಸತ್ತಿದ್ದಾರ, ಅವ್ರಿಗೆ ಎಲ್ಲೋ ಒಂದು ಕಡೆ ಅವ್ರಿಗೆ ಮಕ್ಕಳಿಗೆ ಏನನ್ನ ಸರ್ಕಾರಿ ನೌಕರಿ ಕೊಡೋದ, ಇಲ್ಲಿದ್ರೆ ಅವರಿಗೆ ಪರಿಹಾರ ಹಣವನ್ನು ಏನನ್ನು ಕೊಡೋದ, ಅದು ಎರಡನೇ ಡಿಮ್ಯಾಂಡು ನಾವು ಒತ್ತಾಯ ಮಾಡ್ತೀನಿ. ಮೂರನೇ ಡಿಮ್ಯಾಂಡ್ ಏನು, ಈ ನಿಗಮದಲ್ಲಿ ಆಗಿರುವಂಥ ಪ್ರತಿಯೊಂದು ರೂಪಾಯಿ ಕೂಡ ವಾಪಸ್ ಬರಬೇಕು, ಜೊತೆಲಿ ಅವ್ರನ್ನ ಅರೆಸ್ಟ್ ಮಾಡಬೇಕು. ನಾಲ್ಕನೇ ಡಿಮ್ಯಾಂಡು. ಅವರು ಅರೆಸ್ಟ್ ಮಾಡೋಕ್ಕಾಗಲ್ಲ ಅಂದ್ರೆ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡಬೇಕು.
ಸರ್, ಈಗ ತಾವು ಕೂಡ ಪ್ರತಿಭಟನೆಯನ್ನ ಮಾಡಿದಿರಿ. ಈಗ ಧರಣಿ ಮುಂದುವರ್ಸಕ್ಕೆ ಪ್ರಮುಖ ಕಾರಣ ಅಂದ್ರೆ ಈ ಧರಣಿ ಎಲ್ಲಿವರೆಗೂ ತಾವು ಮುಂದುವರಿಸ್ತೀರ ಅನ್ನೋದನ್ನ?
ಸದ್ಯಕ್ಕೆ ಇವತ್ತು ನಾವು ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ವಿ ಪಾರ್ಟಿ ವತಿಯಿಂದ. ಯಾಕಂದ್ರೆ ಇಲ್ಲಿ ಮೀಸಲು ಕ್ಷೇತ್ರ ಇವತ್ತು 30 ಜಿಲ್ಲೆಯಲ್ಲಿದ್ದಂಥ ಎಲ್ಲ ಕಾರ್ಯಕರ್ತರು ಇವತ್ತು ಒಂದು ರೀತಿ ಅಂದ್ರೆಗಿನ ಈ ಸಮುದಾಯಗಳ ಪರವಾಗಿ ನಾವಿದೀವಿ ಅನ್ನೋಂಥ ಒಂದು ಸಂದೇಶವನ್ನು ಎಲ್ಲ ಜಾತಿಯ ಜನರು ಕೊಡೋಂಥ ಕೆಲಸ ಮಾಡಿದ್ದಾರೆ. ಯಾಕಂದರೆ ಕೆಳ ಸಮುದಾಯಗಳ, ಬುಡಕಟ್ಟು ಸಮುದಾಯಗಳ ಹಣವನ್ನು ತಿಂದಂಥ ಸರ್ಕಾರ, ಕಳ್ಳತನ ಮಾಡಿದಂಥ ಮಂತ್ರಿಗಳಿಗೆ ಆಲ್ರೆಡಿ ರಾಜೀನಾಮೆಯನ್ನು ಕೂಡ ಕೊಡಿಸ್ಕೊಂಡಿದ್ದಾರೆ. ಈ ಸಮುದಾಯಗಳಿಗೆ ಇನ್ನು ಮುಂದೆ ಯಾರೇ ಬಂದರೆ ಕೂಡ ಈ ರೀತಿ ಆಗಬಾರ್ದು ಅನ್ನೋಂಥ ಗಟ್ಟಿ ಧ್ವನಿ ಭಾರತೀಯ ಜನತಾ ಪಾರ್ಟಿ ಕೊಡೋಂಥ ಕೆಲಸ ಮಾಡಿದೆ. ಇವತ್ತು ಈ ಸಮುದಾಯದ ಮೀಸಲು ಕ್ಷೇತ್ರದಿಂದ ಗೆದ್ದಂಥ MLA ಮಂತ್ರಿಗಳಾಗಿ ಇಲ್ಲೇ ಇದ್ದಂಥವ್ರು, ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಅವರು ಇಷ್ಟೊಂದು ದೊಡ್ಡ ಕಳ್ಳತನ ಮಾಡಿದಂಥ ಟೈಮಲ್ಲಿ ಅವರು ಬಂಧಿಸ್ಬೇಕನ್ನಂಥ ಒತ್ತಾಯದಿಂದ ಅಹೋರಾತ್ರಿ ಧರಣಿಯನ್ನು ಕೂಡ ನಾವು ಮಾಡ್ತಾಯಿದ್ವಿ. ತಕ್ಷಣ ಇದನ್ನ ಮತ್ತೆ ಪುನಃ ನಾಳೆ ಏನು ಮಾಡಬೇಕು ಅನ್ನೋಂಥದ್ದು ಅಧ್ಯಕ್ಷರು ನಮ್ಮೆಲ್ಲ ಪದಾಧಿಕಾರಿಗಳ ಜೊತೆಲಿ ಕುಂತು ಮಾತಾಡ್ತೀವಿ. ಇದನ್ನು ಯಾವ ರೀತಿಯಲ್ಲಿ ಮುಂದಕ್ಕೆ ತೊಗೊಂಡೋಗ್ಬೇಕನ್ನೋಂಥ ರೀತಿಯನ್ನು ಕೂಡ ನಾವು ಒಂದು ಪ್ಲ್ಯಾನನ್ನು ಕೂಡ ಮಾಡ್ಕೊತಾ ಇದ್ದೀವಿ.